Welcome to my YouTube channel. ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾರೆ ನಿಮ್ಮೆಲ್ಲರೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರೀತಿಯ ವಂದನೆಗಳು. ದಯಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬಟನ್ ಒತ್ತಿ, ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಊಚಿ ದೇಶದಲ್ಲಿ ಯೋಬನೆಂಬ ಒಬ್ಬ ವ್ಯಕ್ತಿ ಇದ್ದನು. ಈ ವ್ಯಕ್ತಿಯು ತುಂಬ ಐಶ್ವರ್ಯವಂತನಾಗಿದ್ದ. ಅಷ್ಟೇ ಅಲ್ಲ, ದೇವರಲ್ಲಿ ಬಹಳ ನಂಬಿಕೆಟ್ಟವನು, ದೇವರನ್ನ ಸೇವಿಸುವನು, ಆರಾಧಿಸುವನಾಗಿದ್ದ. ಆತನ ಕುಟುಂಬವಾಗಿ ಜೀವಿಸ್ತಾ ಇದ್ದ. ಅವನ ಕುಟುಂಬದಲ್ಲಿ ಸಂತೋಷಕ್ಕೆ ಏನು ಕೊರತೆ ಇರಲಿಲ್ಲ, ಸಂಭ್ರಮಕ್ಕೆ ಏನು ಕಡಿಮೆ ಇರಲಿಲ್ಲ. ಸಂಪದ್ಭರಿತನಾಗಿ ಜೀವಿಸುವಂತಹ ಯೋಬನ ಜೀವನವು ಆಶೀರ್ವಾದದ ತುಂಬಿದಂಥ ಜೀವಿತವಾಗಿತ್ತು. ಆತನಿಗೆ ಏಳು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಣು ಮಕ್ಕಳು ಇದ್ದರು. ತುಂಬು ಕುಟುಂಬದಲ್ಲಿ ಉಲ್ಲಾಸದಿಂದ ಜೀವಿಸ್ತಾ ಬಂದ ಯೋಬನು ಆ ದೇಶದಲ್ಲೇ ಅತಿ ಶ್ರೀಮಂತ ವ್ಯಕ್ತಿಯಾಗಿದ್ದ ಯೋಬನು. ಅವನ ಎಲ್ಲ ಆಶೀರ್ವಾದಕ್ಕೆ ಕಾರಣ ಆತನಿಗೆ ದೇವರ ಮೇಲೆ ಅಪಾರವಾದ ಭಕ್ತಿ ಇದ್ದರಿಂದ, ವಿಶ್ವಾಸ ಇದ್ದುದರಿಂದ ದೇವರು ಅವನನ್ನ ಆಶೀರ್ವದಿಸ್ತಾ ಬಂದನು. ಅವನ ಸಂಪತ್ತೆಲ್ಲವೂ ಕೂಡ ಅಭಿವೃದ್ಧಿ ಆಗ್ತಾ ಬಂತೆಂಬುದಾಗಿ ನಾವು ನೋಡುತ್ತೇವೆ. ಅವನಿಗಿರುವಂಥ ಸಂಪತ್ತು ಏಳು ಸಾವಿರ ಕುರಿಗಳು, ಮೂರು ಸಾವಿರ ಒಂಟೆಗಳು, ಐನೂರು ಜೋಡಿ ಎತ್ತುಗಳು, ಐನೂರು ಹೆಣ್ಣು ಕತ್ತೆಗಳು, ಅನೇಕ ಅನೇಕ ಸೇವಕರುಗಳು ಆತನ ಕೈಗಳಿಗಿದ್ದರು. ಇದು ಯೋಬನ ಮನೆಯ ಸಂಪತ್ತಾಗಿತ್ತು. ತನ್ನ ಮಕ್ಕಳು ಮನೆಯಲ್ಲಿ ಔತಣಕೂಟವನ್ನು ಏರ್ಪಡಿಸ್ತಾ ಇದ್ದರು. ಒಂದು ವೇಳೆ ಮಕ್ಕಳು ಅವರ ಹೃದಯದಲ್ಲಿ ಪಾಪ ಮಾಡಿದರೆ ಎಂಬ ತಿಳಿದುಕೊಂಡು ಯೋಬನು ದೇವರಿಗೆ ಯಜ್ಞಗಳನ್ನು ಸಮರ್ಪಿಸ್ತಾ ಅವರಿಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದನು. ಹೀಗೆ ಈ ಸುಂದರವಾದ ಯೋಬನ ಕುಟುಂಬವು ಊಚ ದೇಶದಲ್ಲಿ ಕಾಲ ಕಳೆಯುವಾಗ ಯೋಬನ ಕುಟುಂಬಕ್ಕೆ ಒಂದು ಆಘಾತವ ಸಂಗತಿ ಕಾಯಿತು. ಅದೇನೆಂದರೆ, ಒಂದು ದಿವಸ ದೇವದೂತರು ದೇವರ ಬಳಿ ಏರಿ ಹೋದರು. ಆಗ ಸೈತಾನನು ಕೂಡ ಅವರ ಸನ್ನಿಧಿಯಲ್ಲಿ ಕಾಣಿಸಿಕೊಂಡನು. ಆಗ ದೇವರಲ್ಲಿ ನಂಬಿಗಸ್ತನಾಗಿ ಜೀವಿಸುತ್ತಿದ್ದಂತಹ ಯೋಬನ ಕುರಿತು ಸೈತಾನನೇ ದೇವರು ಒಂದು ಸಾಕ್ಷಿಯನ್ನು ಹೇಳಿದ. ಆ ಸಾಕ್ಷಿ ಏನಂದ್ರೆ, ನನ್ನ ದಾಸನಾದ ಯೋಬನ ಮೇಲೆ ಗಮನವಿಟ್ಟಿದ್ದೀಯಾ? ಅವನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ಕೆಟ್ಟದ್ದನ್ನು ನಿರಾಕರಿಸುತ್ತಾ ನಿರ್ದೋಷಿಯೂ ಯಥಾರ್ಥ ಚಿತ್ತನೂ ಆಗಿದ್ದಾನೆ. ಆತನಿಗೆ ಸಮಾನನು ಭೂಲೋಕದಲ್ಲಿ ಎಲ್ಲಿಯೂ ಸಿಕ್ಕುವುದಿಲ್ಲ ಎಂದನು. ಇದು ಸೈತಾನ ಮುಂದೆ ದೇವರು ಯೋಬನ ಕುರಿತು ಹೇಳಿದಂಥ ಒಂದು ಸಾಕ್ಷಿಯಾಗಿದೆ. ಸೈತಾನನು ದೇವರಿಗೆ ಹೇಳಿದ, ಈ ನಿನ್ನ ಮೇಲೆ ಯೋಬನು ಲಾಭವಿಲ್ಲದೆ ನಂಬಿಕೆಟ್ಟಿದ್ದಾನು, ಅವನ ಮನೆಯ ಸುತ್ತಲೂ ಬೇಲಿ ಹಾಕಿದ್ದೀಯಾ, ಆತನ ಎಲ್ಲ ಕೆಲಸವನ್ನು ಆಶೀರ್ವಾದ ಮಾಡಿದ್ದೀಯಾ, ಅದಕ್ಕೆ ಅವನಿಗೆ ನಿನ್ನ ನಿನ್ನ ಮೇಲೆ ನಂಬಿಕೆ ಇದೆ ಅಂದ. ಅವನ ಸೊತ್ತನ್ನೆಲ್ಲ ಅವನಿಂದ ತೆಗೆದು ಬಿಡು, ಆಗ ಅವನು ನಿನ್ನನ್ನ ದೂಷಿಸೇ ದೂಷಿಸ್ತಾನೆಂದು ಸೈತಾನನು ದೇವರಿಗೆ ಹೇಳಿದ. ಅಲ್ಲಿಂದ ಸೈತಾನ ಹೊರಟನು. ಅವನ ಸಂಪತ್ತಿನಲ್ಲಿ ಸಂಪತ್ತೆಲ್ಲವನ್ನ ಸೈತಾನನು ಹಲವಾರು ವಿಧದಲ್ಲಿ ಶೋಧಿಸಿ ತೆಗೆದುಹಾಕಿದನು. ಅವನ ಮಕ್ಕಳು ಸಾವನ್ನಪ್ಪಿದರು. ದೇವರು ಅವನಿಗೆ ಕೊಡಲ್ಪಟ್ಟ ದನಕರ, ಕುರಿಗಳು, ಒಂಟೆಗಳು, ಕತ್ತೆಗಳು ಎಲ್ಲವೂ ಕೂಡ ಬೇರೆಯವರ ಪಾಲಾದವು. ಸರ್ವ ಸರ್ವ ಸಂಪತ್ತು ಕೂಡ ನಾಶವಾಯಿತು. ಆಗ ಯೋಬನು ತಾನು ಹೀಗೆ ಹೇಳ್ತಾನೆ, ಯೋಬನ ಪ್ರವಾದನ ಗ್ರಂಥ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯದಲ್ಲಿ, ಯೆಹೋವನು ಕೊಟ್ಟನು, ಯೆಹೋವನು ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ ಅಂದನು. ಸೈತಾನ್ ಇಷ್ಟಕ್ಕೆ ಬಿಡದೆ ಮತ್ತೆ ದೇವರ ಸನ್ನಿಧಿಯಲ್ಲಿ ಕಾಣಿಸಿಕೊಂಡ. ದೇವರು ಮತ್ತೆ ಅದೇ ರೀತಿಯಾಗಿ ಯೋಬನ ಕುರಿತು ಸಾಕ್ಷೀಕರಿಸಿದ. ನೀನು ಅವನನ್ನ ನಾಶ ಮಾಡಲಿಕ್ಕೆ ಪ್ರೇರೇಪಿಸಿದರೂ ಆತನು ಮಾತ್ರ ತನ್ನ ಯಥಾರ್ಥತ್ವವನ್ನ ಬಿಡಲಿಲ್ಲವೆಂದು ದೇವರು ಹೇಳಿದ. ಸೈತಾನನ್ನು ಕೇಳಿದ, ಈಗಾಗಲೇ ಆತನ ಸಂಪತ್ತೆಲ್ಲ ನಾಶವಾಗಿದೆ, ಎಲ್ಲವನ್ನ ಕಳೆದುಕೊಂಡಿದ್ದಾನೆ, ನೀನು ಅವನ ಶರೀರವನ್ನ ಬಾಧಿಸಿ ಬಾಧಿಸು, ಆಗ ಆತ ನಿನ್ನನ್ನ ದೂಷಿಸೇ ದೂಷಿಸ್ತಾನೆಂದನು ಸೈತಾನ ಹೇಳಿದ. ದೇವರು ಹೇಳಿದ, ಆತನ ಶರೀರವನ್ನ ಬಾಧಿಸು, ಆದರೆ ಆತನ ಪ್ರಾಣವನ್ನ ಉಳಿಸಬೇಕು ಅಂದ. ದೇವರು ಸೈತಾನ ಹೇಳಿದ. ಅಲ್ಲಿಂದ ಸೈತಾನ ಹೊರಟನು. ಆಗ ಸೈತಾನನು ಯೋಬನ ಅಂಗಾಲಿನಿಂದ ನಡುನೆತ್ತಿಯವರೆಗೂ ಕೆಟ್ಟ ಕುರುಹುಗಳನ್ನು ಹುಟ್ಟಿಸಿ ಅವನ ಬಾಧಿಸಿದ. ಯೋಬನು ಒಂದು ಬೋಕಿಯನ್ನು ತೆಗೆದುಕೊಂಡು ತನ್ನ ಮೈಯೆಲ್ಲ ಕೆರೆದುಕೊಳ್ಳುತ್ತಾ ಬೂದಿಯಲ್ಲಿ ಕುಳಿತನು. ಅವನ ಹೆಂಡತಿಯು ದೂಷಿಸ್ತಾಳೆ, ದೇವರನ್ನ ಬಿಡು ಎಂದು ಹೇಳಿದ ಹೇಳ್ತಾಳೆ. ಆದರೆ ಯೋಬನು ತಾಳ್ಮೆಯಿಂದ ಹೆಂಡತಿಗೂ ಕೂಡ ಉತ್ತರ ಕೊಡ್ತಾನೆ, ನೀನು ಮೂರ್ಖಳು ಮಾತನಾಡದ ಹಾಗೆ ಮಾತನಾಡಬೇಡ ಎಂಬುದಾಗಿ ಹೆಂಡಿ ಹೆಂಡತಿಯನ್ನು ಕೂಡ ಅವನು ಅವರೊಟ್ಟಿಗೆ ಮಾತಾಡ್ತಾನೆ. ಸ್ನೇಹಿತರು ಕೂಡ ಈತನ ಸ್ಥಿತಿಯನ್ನು ಕಂಡು ಅವರು ಇವನ ಬಳಿಯಲ್ಲಿ ಬಂದು ಅವನ ಸಮಾಧಾನ ಮಾಡಬೇಕೆಂಬುದಾಗಿ ಬಂದು ಅವನೆಲ್ಲ ಒಂದು ಸ್ಥಿತಿಗಳನ್ನು ಕಂಡು ಬಹಳ ಆಶ್ಚರ್ಯಚಕಿತರಾಗಿ ಅವನೊಟ್ಟಿಗೆ ಅವರು ಕೆಲವು ದಿನಗಳನ್ನು ಅವರು ಕಳೀತಾರೆ. ತನ್ನ ಸ್ನೇಹಿತರು ಕೂಡ ಆತನಿಗೆ ಸಮಾಧಾನ ಮಾಡಲಿಕ್ಕೆ ಬಂದು ಅವನೊಟ್ಟಿಗೆ ಕಳೆದ ಸಮಯದಲ್ಲಿ ಅವರು ಕೂಡ ಒಂದು ವೇಳೆ ದೇವರನ್ನ ನೀನು ಸೇವಿಸಿದ್ರಿಂದ, ದೇವರನ್ನು ಆರಾಧಿಸಿದ್ದರಿಂದ ದೇವರನ್ನು ಕೂಡ ಶಿಕ್ಷೆ ಎಂಬುದಾಗಿ ಅವರು ಹೇಳಿರಬಹುದು. ಆದರೂ ಕೂಡ ಅಲ್ಲಿ ಅವರಿಗೋಸ್ಕರವಾಗಿಯೇ ಯೋಬನು ಪ್ರಾರ್ಥನೆ ಮಾಡ್ತಾನೆ ದೇವರ ಸನ್ನಿಧಾನದಲ್ಲಿ ತಾಳ್ಮೆಯಿಂದ. ಹೀಗೆ ಯೋಬನು ತನ್ನ ಸ್ಥಿತಿ ಹೀಗೆ ಆಯಿತಲ್ಲವೆಂದು ಅಂದುಕೊಂಡು ತನ್ನ ನಂಬಿಕೆಯಿಂದ ಜಾರುವುದಾಗಲಿ ತಾಳ್ಮೆಯನ್ನು ಕಳೆದುಕೊಳ್ಳುವುದಾಗಲಿ ಯೋಬನು ಮಾಡಲಿಲ್ಲ. ದೇವರ ಮೇಲೆ ತನಗಿರುವ ಅಪಾರವಾದ ನಂಬಿಕೆ, ವಿಶ್ವಾಸ, ದೃಢತೆ, ತಾಳ್ಮೆ ಅವನನ್ನು ಮತ್ತೆ ಮುಂಚಿನ ಸ್ಥಿತಿಗೆ ತಂದಿತು. ದೇವರು ಅವನ ಸಂಪತ್ತನ್ನ ಎರಡರಷ್ಟಾಗಿ ಆಶೀರ್ವದಿಸಿದನು. ಕಳೆದುಕೊಂಡ ಮಕ್ಕಳನ್ನು ಪುನಃ ದೇವರು ಅವನಿಗೆ ಕೊಟ್ಟನು. ನೂರ ನಲವತ್ತು ವರ್ಷಗಳ ಕಾಲ ಬದುಕಿ ತನ್ನ ಮಕ್ಕಳು ಮೊಮ್ಮಕ್ಕಳನ್ನು ನೋಡಿ ಆತನ ಮುದುಕನಾಗಿ ಆತ ಗದಿಸಲ್ಪಡ್ತಾನೆ. ಯೋಬನ ಜೀವನದಲ್ಲಿರುವಂಥ ಒಂದು ತಾಳ್ಮೆ, ವಿಶ್ವಾಸ, ನಂಬಿಕೆ, ದೇವರ ಮೇಲೆ ತನಗಿರುವಂಥ ಅಪಾರವಾದ ಭಕ್ತಿ ಎಲ್ಲವೂ ಕೂಡ ಅವನ ಜೀವನದಲ್ಲಿ ಅವನನ್ನು ಮತ್ತೆ ಎರಡರಷ್ಟು ಆಶೀರ್ವಾದಕ್ಕೆ ಅದು ಕಾರಣವಾಯಿತು ಎಂಬುದಾಗಿ ನಾವು ನೋಡುತ್ತೇವೆ. ಇದರಿಂದ ಯೋಬನ ಜೀವನದಲ್ಲಿ ಬಂದಂಥ ಆ ಪರೀಕ್ಷೆಗಳು, ಆ ಶೋಧನೆಗಳು ಅವನನ್ನು ಸೋಲಲಿಕ್ಕೆ ಸೋಲಿಸಲಿಕ್ಕೆ ಸಾಧ್ಯವಾಗಿಲ್ಲ.
ಆದರೆ ದೇವರ ಮೇಲೆ ಅವನಿಟ್ಟಂಥ ನಂಬಿಕೆನೇ, ವಿಶ್ವಾಸನೇ ಎಲ್ಲವೂ ಕೂಡ ಅವನನ್ನು ಒಂದು ದಿನ ಮತ್ತೆ ಅವನನ್ನು ಮುಂಚಿನ ಹಾಗಿರುವಂಥ ವ್ಯಕ್ತಿಯಾಗಿ ಮಾರ್ಪಡ್ತದೆ. ಅನೇಕ ಸಮಯ ಶೋಧನೆಗಳು ಬರುವಾಗ, ಪರೀಕ್ಷೆಗಳು ಬರುವಾಗ, ಸಮಸ್ಯೆಗಳು ಬರುವಾಗ ದೇವರ ನಂಬಿಕೆಯಿಂದ ನಾವು ಹಿಂಜಾರಿ ಹೋಗದೆ, ವಿಶ್ವಾಸದಿಂದ ನಾವು ಸೋತು ಹೋಗದೆ, ಎಲ್ಲವನ್ನ ನಾವು ಸಹಿಸಿಕೊಂಡು ದೇವರಿಗೋಸ್ಕರ ನಿಂತುಕೊಳ್ಳುವಾಗ, ದೇವರಿಗೋಸ್ಕರವಾಗಿ ಅದನ್ನೆಲ್ಲವನ್ನ ಸಹಿಸಿಕೊಳ್ಳುವಾಗ ದೇವರು ನಮ್ಮ ಎರಡರಷ್ಟು ಆಶೀರ್ವಾದ ಮಾಡ್ತಾನೆ ಎಂಬುದಾಗಿ ಯೋಬನ ಜೀವನದ ಈ ಎಲ್ಲ ಅನುಭವಗಳನ್ನು ನಾವು ನೋಡುವಾಗ ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ. ಇದರಿಂದ ಯೋಬನ ಜೀವನ ನಿಜ ಆತನ ವಿಶ್ವಾಸ, ನಂಬಿಕೆ ನಮಗೆ ಬಹಳಷ್ಟು ಒಂದು ಆ, ಕ್ರೈಸ್ತ ವಿಶ್ವಾಸ ಜೀವಿತಕ್ಕೆ ಒಂದು ಬಹಳ ಉತ್ತಮವಾದಂಥ ಉದಾಹರಣೆಯಾಗಿದೆ. ಅದರಿಂದ ದೇವರು ಅವನನ್ನು ಆ ಸ್ಥಿತಿಯಲ್ಲೇ ಕೈ ಬಿಡದೆ, ಆ ಒಂದು ಸ್ಥಿತಿ ಹೀನವಾದ ಸ್ಥಿತಿಯಲ್ಲೇ ದೇವರು ಅವನನ್ನು ತಳ್ಳಿ ಬಿಡದೆ, ದೇವರು ಮತ್ತೆ ಪುನಃ ಅವನನ್ನು ಎರಡರಷ್ಟು ಆಶೀರ್ವಾದ ಮಾಡ್ತಾನೆ. ತನ್ನ ಸಂಪತ್ತೆಲ್ಲವನ್ನು ಕಳೆದುಕೊಂಡ ಎಲ್ಲವನ್ನು ಕೂಡ ಎರಡರಷ್ಟು ದೇವರು ಆಶೀರ್ವಾದ ಮಾಡಿದ. ಮಕ್ಕಳನ್ನು ಕಳೆದುಕೊಂಡ, ಮಕ್ಕಳನ್ನು ಮುಂಚಿದ್ದ ಅಷ್ಟದ ಇಷ್ಟದ ಮುಂಚೆ ಇರುವಷ್ಟು ಮಕ್ಕಳನ್ನೇ ದೇವರು ಅವನಿಗೆ ಕೊಟ್ಟ. ಹೀಗೆ ಅವನನ್ನು ದೇವರು ಆಶೀರ್ವಾದ ಮಾಡಿ, ಹೀಗೆ ದೇವರು ನಮ್ಮನ್ನು ಎಲ್ಲ ಸ್ಥಿತಿಗಳಲ್ಲಿ ದೇವರು ನಾವು ಮರೆತು ಜೀವಿಸದೇ ಇದ್ದಾಗ, ದೇವರ ಮೇಲೆ ನಂಬಿಕೆ ಕಳೆದುಕೊಳ್ಳದಿರುವಾಗ, ವಿಶ್ವಾಸ ಕಳೆದುಕೊಳ್ಳದಿರುವಾಗ, ತಾಳ್ಮೆಯಿಂದ ನಾವು ಇರುವಾಗ ದೇವರೆಲ್ಲವನ್ನ ದೇವರು ನಮಗೆ ದಯಪಾಲಿಸಿ ಕೊಡ್ತೇನೆ ಎಂಬುದಾಗಿ ಈ ಈ ಯೋಬನ ಜೀವನದ ಅನುಭವ ಮೂಲಕವಾಗಿ ನಮಗೆ ತಿಳಿಲಿಕ್ಕೆ ಸಾಧ್ಯವಾಗುತ್ತೆ. ದೇವರು ನಮ್ಮನ್ನು ಆಶೀರ್ವದಿಸಲಿ.